ಅದ್ಧೂರಿಯಾಗಿ ವಿಜೃಂಭಣೆಯಿಂದ ಎಲ್ಲರೂ ಸಿಂಡಿಕೇಟಿಂದ ಗೋವಿಂದರಾಜು ತಂಡದಿಂದ ಅವರು ನಮ್ಮ ಅಧ್ಯಕ್ಷರು, ಅವರು ಅವ್ರ ಜೊತೆ ನಾವೆಲ್ಲ ಸೇರಿ ಅವರ ಮಾರ್ಗದರ್ಶನದಿಂದ ಹಾಗೂ ನಮ್ಮ ಉಮೇಶ್ ಅವರು, ಹಾಗೆ ಸುರೇಂದ್ರ ಅವರು, ರಾಜಾಹುಲಿ ಅವರು, ಆಮೇಲೆ ಅಮರಾವತಿ ಲಕ್ಷ್ಮಿ ಅವರು ಎಲ್ಲರೂ ಸೇರಿ ರಾಧಾಕೃಷ್ಣ, ವೆಂಕಟರಮಣ ಅವರು ಒಂದು ಒಗ್ಗಟ್ಟಿನಿಂದ ಒಂದು ಹೋರಾಟ ಮಾಡಿ ಇದನ್ನು ಗೆದ್ದಿದ್ದೀವಿ. ಸಿಂಡಿಕೇಟಲ್ಲಿ ಪೂರ್ತಿ ಸಿಂಡಿಕೇಟೇ ಗೆದ್ದಿದೆ. ನಮ್ಗೆ ತುಂಬ ಖುಷಿಯಾಗುತ್ತೆ. ಅದೇ ರೀತಿ ನಮ್ಮ ಎಲ್ಲ ಸ್ನೇಹಿತರಾದ ರಮೇಶ್, ಚಿಕ್ಕಣ್ಣ, ಆಮೇಲೆ ಹಲವಾರು ಸ್ನೇಹಿತರುಗಳ ಬೆಂಬಲ, ಆಮೇಲೆ ನಮಗೆ ಪ್ರೋತ್ಸಾಹನೆ ಕೊಟ್ಟಿದ್ದಕ್ಕೆ ಗೆಲುವು ಅವ್ರದ್ದಾಗತ್ತೆ. ನಮ್ಗೆಲ್ಲರ ಜೊತೆ ಜೊತೆಗೆ ಅವರು ಇದಕ್ಕೆ ಭಾಗಿದಾರರು. ಹಾಗಾಗಿ ನಮ್ಮ ಖುಷಿಯಲ್ಲಿ ಅವ್ರ ಖುಷಿನೂ ಇದೆ, ಅವ್ರ ಖುಷಿಯಲ್ಲಿ ನಮ್ಮ ಖುಷಿನೂ ಇದೆ. ಇದರಿಂದ ನಮ್ಗೆ ತುಂಬ ಸಂತೋಷ ಆಗುತ್ತೆ. ಮತದಾರರಿಗೆ ನಾವು ಸದ್ಯಕ್ಕೆ ಏನು ಇವತ್ತೇ ಈಗ ಈ ಸಂದರ್ಭದಲ್ಲಿ ಗೆಲುವಿನ ಸಂತೋಷದಲ್ಲಿ ಇದ್ದೀವಿ. ಬರೋ ದಿನದಲ್ಲಿ ಏನೇನು ನಮ್ಮ ಕಾರ್ಯ ಕಾರ್ಯ ಕಾರ್ಯಾಚರಣೆ ಅಥವಾ ಕಾರ್ಯಚಟುವಟಿಕೆಗಳನ್ನು ಹೊತ್ಕೋಬೇಕು ಅಥವಾ ಹಮ್ಕೋಬೇಕು ಅಂತ ನೆಕ್ಸ್ಟ್ ಬರೋ ಅಂಥ ಜನರಲ್ ಬಾಡಿ ಮೀಟಿಂಗ್ ಆಗಲಿ, ಆಮೇಲೆ ಸರ್ವ ಸದಸ್ಯರ ಮೀಟಿಂಗ್ ಆಗಲಿ, ಅದರ ನಿರ್ಧಾರ ತಗೊಂಡು ಒಂದು ಸಮಾಜಕ್ಕಾಗಿ ಅದು ಎಲ್ಲ ರೀತಿಯಿಂದ ಒಳ್ಳೆಯದಾಗಲಿ ಅಂತ ಮತದಾರರಿಗೆ ಅದ್ರ ಜೊತೆ ಜೊತೆಗೆ ಇನ್ನೂ ಅದನ್ನು ಸಂಸ್ಥೆನ ಸಂಘನ ಬೆಳೆಸಬೇಕು, ಸಹಕಾರ ಸಂಘನ ಅಂತ ಯೋಚನೆಯಲ್ಲಿ ಮುಂದೆ ಡಿಸ್ಕಷನ್ ಮಾಡಿ ಯೋಚನೆ ಮಾಡಿ ಹೇಳ್ತೀವಿ.
ಸರ್, ಮೊದಲನೇ ಅದೇ ಯಾವ್ದು ಕೊಡ್ತೀರಾ ಸರ್?
ಬೆಳೆಸ್ಕೊಂಡು ಹೋಗ್ಬೇಕು ಅಂತ ನಿರ್ಧಾರ.
ಎಲ್ಲ
ಅಣ್ಣ ಅಣ್ಣ ಬೈಲಿ ಅಣ್ಣ ಕರ್ಕೊಂಬನ್ನಿ.
ಮೆಂಬರ್ಸ್ಗೂ ನನ್ನ ಹೃದಯಪೂರ್ವಕವಾದ ವಂದನೆಗಳು. ನಮ್ಮನ್ನ ಇಡೀ ತಂಡವನ್ನು ಗೆಲ್ಲಿಸಿಕೊಟ್ಟಿದ್ದಕ್ಕಾಗಿ ಧನ್ಯವಾದಗಳು.
ಇದು ಮೊದಲ ಬಾರಿ ನಿಂತಿರೋದು.
ಸರಿ, ನೂರ ಇಪ್ಪತ್ತು ಮತಗಳ ಅಂತರದಿಂದ ಗೆದ್ದಿದ್ದು. ಮುಂದೆ ಒಳ್ಳೆ ಕೆಲಸ ಮಾಡೋಣ, ಎಲ್ಲರಿಗೂ ಅನುಕೂಲ ಆಗೋ ರೀತಿಯಲ್ಲಿ ಎಲ್ಲ ಒಗ್ಗಟ್ಟಾಗಿ ಸೇರಿ ಕೆಲಸ ಮಾಡೋಣ ಅಂತ.
ನೋಡ್ರಿ.
Thank you. Rajavali.